ಸದಾ ನಿನ್ನ ಅಭಯಂ ನಿರಂತರ ಪೋರೆ ದಯದಿ ಶ್ರೀ ವಾಸುದೇವಂ. ಸದಾ ನಿನ್ನ ಅಭಯಂ ನಿರಂತರ ಪೋರೆ ದಯದಿ ಶ್ರೀ ವಾಸುದೇವಂ. ಸದಾ ನಿನ್ನ ಅಭಯಂ. ದಿನಬಂಧು ನಿಗ ಮಾಗಮ ಸಿಂಧು, ದಿನಬಂಧು ನಿಗ ಮಾಗಮ ಸಿಂಧು, ಅಗಣಿತ ಗುಣಗಳ ಹರಿಕುಲ ಮದನ, ಅಗಣಿತ ಗುಣಗಳ ಹರಿಕುಲ ಮದನ, ಜಗದ ವ್ಯಾಪಕ ಕೃಷ್ಣ ಕೃಷ್ಣ ವ್ಯಾಪಕ ಜಗಜೀವಾತ್ಮಕ, ಜಗದ ವ್ಯಾಪಕ ಜಗಜೀವಾತ್ಮಕ, ನಂಬಿದ ಭಕ್ತರ ಅಭಯ ಪ್ರದಾತ, ನಂಬಿದ ಭಕ್ತರ ಅಭಯ ಪ್ರದಾತ, ಸಿಂಧು ಶಯನ ಅರವಿಂದ ನಯನ ಪೊರೆ, ಸಿಂಧು ಶಯನ ಅರವಿಂದ ನಯನ ಪೊರೆ, ಸದಾ ನಿನ್ನ ಅಭಯಂ ನಿರಂತರ ಪೋರೆ ದಯದಿ ಶ್ರೀ ವಾಸುದೇವಂ. ಸದಾ ನಿನ್ನ ಅಭಯಂ, ಸದಾ ನಿನ್ನ, ಸದಾ ನಿನ್ನ, ಸದಾ ನಿನ್ನ ಅಭಯಂ. ಪಾಂಡವರ ಪ್ರಾಣರಕ್ಷಕನಾದ ದಿನಬಂಧು ನಿಗ ಮಾಗಮ ಸಿಂಧು, ದಿನಬಂಧು ನಿಗ ಮಾಗಮ ಸಿಂಧು ಅಗಣಿತ ಗುಣಗಳ ಕರಿಕುಲ ಮರ್ದನ, ಅಗಣಿತ ಗುಣಗಳ ಕರಿಕುಲ ಮರ್ದನ, ಜಗದ ವ್ಯಾಪಕ ಕೃಷ್ಣ ಕೃಷ್ಣ ಜಗದ ವ್ಯಾಪಕ ಜಗಜೀವಾತ್ಮಕ, ಜಗದ ವ್ಯಾಪಕ ಜಗಜೀವಾತ್ಮಕ, ನಂಬಿದ ಭಕುತರ ಅಭಯ ಪ್ರದಾತ, ನಂಬಿದ ಭಕುತರ ಅಭಯ ಪ್ರದಾತ, ಸಿಂಧು ಶಯನ ಅರವಿಂದ ನಯನ ಪೊರೆ ಸದಾ, ಸಿಂಧು ಶಯನ ಅರವಿಂದ ನಯನ ಪೊರೆ ಸದಾ ನಿನ್ನ ಅಭಯಂ ನಿರಂತರ ಪೊರೆ ದಯವಿಸಿ ವಾಸುದೇವಂ ಸದಾ ನಿನ್ನ ಸದಾ ನಿನ್ನ ಸದಾ ನಿನ್ನ ಅಭಯಂ. ಪಾಂಡವರ ಪ್ರಾಣರಕ್ಷಕನಾದ ಶ್ರೀ ಭಗವಾನ್ ವಾಸುದೇವನು ಅಣ್ಣ ಭೀಮಸೇನನು ಮಾಡಿದ ಅಪರಾಧಕ್ಕೋಸ್ಕರವಾಗಿ ದ್ವಾರಕಿಗೆ ಹೊರಟು ಹೋಗಿರುವುದು. ಇರಲಿ, ನಾನು ದ್ವಾರಕಿಗೆ ಹೋಗಿ ಪರಮಾತ್ಮನಲ್ಲಿ ಕ್ಷಮೆ ಯಾಚಿಸಿ ಪರಮಾತ್ಮನ ಸಹಾಯ ಪಡೆದು ಬರುವೆನು. ನಾನಿನ್ನು ದ್ವಾರಕಿಗೆ ಹೋಗುವೆನು. ಹೇ ಮಾಧವ ಮಧುಸೂದನ, ಈ ದೀನನ ಕೇಳಿಸದೆ ಹೇ ಮಾಧವ ಮಧುಸೂದನ, ಹೇ ಮಾಧವ ಮಧುಸೂದನ, ಈ ದೀನನ ಮೊರೆ ಆಲಿಸದೆ ದೇವ, ಈ ದೀನನ ಮೊರೆ ಆಲಿಸದೆ. ದಿನರ ಸಲಹುವ ಧನವ ವೈರಿ, ದಿನರ ಸಲಹುವ ಧನವ ವೈರಿ, ಧ್ಯಾನವ ಮಾಡುವೆ ದಯೆ ತೋರ ಪ್ರಭುವೇ. ಪರಮಾತ್ಮ ಧ್ಯಾನವ ಮಾಡುವೆ ದಯೆ ತೋರ ಪ್ರಭುವೇ, ಎಂದಿಗೆ ದರುಶನ ನೀಡುವೆ ತಂದೆ, ಎಂದಿಗೆ ದರುಶನ ನೀಡುವೆ ತಂದೆ, ನಿನ್ನ ನೋಡಲೆಂದೇ ಓಡೋಡಿ ಬಂದೆ. ಪರಮಾತ್ಮ ನಿನ್ನ ನೋಡಲೆಂದೇ ಓಡೋಡಿ ಬಂದೆ. ಹೇ ಮಾಧವ ಮಧುಸೂದನ, ಹೇ ಮಾಧವ ಮಧುಸೂದನ, ಈ ದೀನನ ಮೊರೆ ಆಲಿಸದೆ ದೇವ, ಈ ದೀನನ ಮೊರೆ ಆಲಿಸದೆ. ಕೇಶವ ನಿನ್ನಯ್ಯ ನಾಮಾಮೃತವ, ಕೇಶವ ನಿನ್ನಯ್ಯ ನಾಮಾಮೃತವ, ನೆನೆ ನೆನೆದು ಸ್ಮರಿತ ಈ ನನ್ನ ಜೀವ, ನೆನೆ ನೆನೆದು ಸ್ಮರಿತ ಈ ನನ್ನ ಜೀವ, ಎಂದಿಗೆ ಕರುಣಿಸಿ ಕಾಯುವೆ ತಂದೆ. ವಾಸುದೇವ ಎಂದಿಗೆ ಕರುಣಿಸಿ ಕಾಯುವೆ ತಂದೆ, ನಿನ್ನ ನೋಡಲೆಂದೇ ಓಡೋಡಿ ಬಂದೆ. ಪರಮಾತ್ಮ, ನಿನ್ನ ನೋಡಲೆಂದೇ ಓಡೋಡಿ ಬಂದೆ. ಹೇ ಮಾಧವ ಮಧುಸೂದನ, ಪರಮಾತ್ಮ, ಹೇ ಮಾಧವ ಮಧುಸೂದನ, ಈ ದೀನನ ಮೊರೆ ಆಲಿಸದೆ ದೇವ, ಈ ದೀನನ ಮೊರೆ ಆಲಿಸದೆ.
ಜಗದೇಕ ವೀರ ಅಖಂಡ ಕುರುಕುಲ ಸಾರ್ವಭೌಮ ಪುಂಡರ ಗುಂಡಿಗೆಯನ್ನು ಬಗೆದು ಪ್ರಚಂಡ ದುರ್ದಂಡ ಅಖಂಡ ಭರತ ಕುಲಕ್ಕೆ ಚಕ್ರೇಶ್ವರನೆಂದೆನಿಸಿ ಮೆರವ ಮಲ್ಲರ ಮಲ್ಲ ಈ ಛಲದಂಕ ಮಲ್ಲ, ಎಲ್ಲರನ್ನು ಗೆಲ್ಲಬಲ್ಲ ಈ ದುರ್ಯೋಧನ ಸಾರ್ವಭೌಮ. ತೊಂಬತ್ತೊಂಬತ್ತು ಮಂದಿ ಸಹೋದರರ ಬೆಂಬಲ, ಪಿತಾಮಹ ಭೀಷ್ಮ, ಆಚಾರ್ಯ ದ್ರೋಣ, ಅಶ್ವತ್ಥಾಮ, ಕೃತವರ್ಮ, ಕಲಿಕರ್ಣ, ಮಾವ ಸೌಬಲರಾಜ ಇವರ ಸಹಾಯವನ್ನು ಪಡೆದು ದಿಟ್ಟತನದೊಳ್ ಮೆರವ ಈ ಕಟ್ಟಾಳು ಕೌರವೇಶ್ವರ ಎದುರಿನೊಳ್ ದಿಟ್ಟತನದೊಳ್ ನಿಲ್ಲುವ ಶೂರರು ಅದಾರಿರುವರು. ಅಡಿಗಡಿಗೂ ಪಾಂಡವರಿಗೆ ಅಡ್ಡದಾರಿ ಇಡಿಸಿ ಈ ಹಸ್ತಿನಾವತಿಯ ರತ್ನ ಸಿಂಹಾಸನವನ್ನು ಸ್ವಸಾಮರ್ಥ್ಯದಿಂದ ಆಳುತ್ತಿರುವುದು ಈ ದುರ್ಯೋಧನ ಹೊರತು ಆ ಆ ಪಾಂಡವರಿಗೆ ಅದೆಂತು ಲಭಿಸುವುದು ಈ ರಾಜ್ಯ? ಆ ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಕುರು ಪಾಂಡವರಳು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿಯ ಶೀಘ್ರದೊಳರೆಯೇ. ಕುರು ಪಾಂಡವರಳು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿಯ ಶೀಘ್ರದೊಳರೆ, ನಂದಗೋಪ ಶ್ರೀ ಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯ. ಆ ನಂದಗೋಪ ಶ್ರೀ ಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆ, ಬರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಆ! ಅಧಮ ಭೀಮನ ವಧಿಸಲು ನ ವಿಧ ವಿಧ ಪ್ರಯೋಗವೆಸಗಿದರು ಆ ಭೀಮ. ಅಧಮ ಭೀಮನ ವಧಿಸಲು ನ ವಿಧ ವಿಧ ಪ್ರಯೋಗವೆಸಗಿದರು. ಕದೀಮನವನು ಎದೆಗೆಡದೆ ಮದಕರಿಯನ್ಮಯ ಕೊಬ್ಬಿದನು. ಆ! ಕದೀಮನವನು ಎದೆಗೆಡದೆ ಮದಕರಿಯನ್ಮಯ ಕೊಬ್ಬಿದನು. ಮಾಧವನ ಬೆಂಬಲದಿ ಮೆರೆಯು ಮದಂದ ಪಾಂಡವರಾರ್ಭಟವಂ. ಮಾಧವನ ಬೆಂಬಲದಿ ಮೆರೆಯು ಮದಂದ ಪಾಂಡವರಾರ್ಭಟವಂ. ಕದನದಲ್ಲಿ ಮದ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳ. ಕದನದಲ್ಲಿ ಮದ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳ. ಬರದಿನ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿನ ತೆರಳುವೆ ದ್ವಾರಕಾ ನಗರಕ್ಕೆ. ಕುರು ಪಾಂಡವರೊಳು ಸಿದ್ಧತೆಗೊಂಡಿಯ ಯುದ್ಧದ ಸುದ್ ಶೀಘ್ರದೊಳರುಹೇ. ಕುರು ಪಾಂಡವರೊಳು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿಯ ಶೀಘ್ರದೊಳರು. ನಂದಗೋಪ ಶ್ರೀ ಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯುವೆ. ನಂದಗೋಪ ಶ್ರೀ ಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆ ಬರದಿನ ತೆರಳುವೆ ದ್ವಾರಕಾ ನಗರಕ್ಕೆ. ಅರ್ಜುನನು ಕ್ರೈಸ್ತನ ಸಹಾಯವನ್ನು ಪಡೆಯಲು ದ್ವಾರಕಿಗೆ ಹೊರಟಿರುವಂತೆ. ಇರಲಿ, ಅವನಿಗಿಂತ ನಾನೇ ಮೊದಲು ದ್ವಾರಕಿಗಾಗಿ ಕೃಷ್ಣನ ಸಹಾಯವನ್ನು ಪಡೆದು ಬರುವನು. ನಾನಿನ್ನು ದ್ವಾರಕೆಗೆ ಹೋಗುವೆನು. ಯಾದವರ ಘನ ಸೈನ್ಯವು ದೊರೆತರೆ ಸುಲಭದಿ ಮಣಿಸುವ ಶತ್ರುಗಳ. ಯಾದವರ ಘನ ಸೈನ್ಯವು ದೊರೆತ ಸುಲಭದಿ ಮಣಿಸುವ ಶತ್ರುಗಳ. ಭಾಮಾರಮಣವು ಎನ್ನಶವಾದ ಹೋಮಗೈವೆ ಆ ಭೀಮನ. ಭಾಮಾರಮಣವು ಎನ್ನಶವಾದ ಹೋಮಗೈವೆ ಆ ಭೀಮನ. ಮಧ್ಯಮ ಪಾಂಡವ ಪಾರ್ಥನ ವಧಿಸ ಮಿತ್ರ ಕಣ್ಪಟ್ಟಿಯನು ಪಣವ. ಮಧ್ಯಮ ಪಾಂಡವ ಪಾರ್ಥನ ವಧಿಸಲು ಮಿತ್ರ ಕಣ್ಪಟ್ಟಿಯನು ಪಣವ. ಕುರು ಸಿಂಹಾಸನದಲ್ಲಿ ಕುಳಿತು ಹರುಷದಿ ನಿರುತದಿ ಧರೆಯ ನಾಳ್ವೆ. ಕುರು ಸಿಂಹಾಸನದಲ್ಲಿ ಕುಳಿತು ಹರುಷದಿ ನಿರುತದಿ ಧರೆಯ ನಾಳ್ವೆ. ಬರದಿನ ತೆರಳುವೆ ದ್ವಾರಕಾ ನಗರಕ್ಕೆ ಬರದಿ ನಾನ್ ತೆರಳುವೆ, ದ್ವಾರಕಾ ನಗರಕ್ಕೆ ಬರದಿ ನಾನ್ ತೆರಳುವೆ, ದ್ವಾರಕಾ ನಗರಕ್ಕೆ. ಆಹಾ.